ಗದ್ದಲ ಮಾಡಿ ಹೋರಾಟ ಏನಾರ ಹೆಚ್ಚು ಕಡಿಮೆ ಮಾಡ್ಕೊಳ್ಳುವಂತದ್ದಲ್ಲ. ಹತ್ತಾರು ವರ್ಷದಿಂದ ರೈತ ಸಂಘದಾಗ ಅದೀವಿ, ಒಂದ್ ಅನುಭವ ಐತಿ. ಯಾವ ಹೋರಾಟ ಮಾಡ್ರೆ ಎಲ್ಲಿ ಹೆಂಗ ನ್ಯಾಯ ಸಿಗ್ತೈತಿ, ಎಲ್ಲಿ ಮೂಗ್ ಹಿಡಿದ್ರ ನಮಗ್ ಬಾಯಿ ತೆಗಿತೈತಿ, ಎಲ್ಲ ಗೊತ್ತದ. ಮತ್ತೇನಾರ ಮಾಡಾಕ್ ಹೋದಿವಿ ಅಂತಂದ್ರ ಹೋರಾಟ ನಮ್ಮದು ಫೇಲ್ ಆಗ್ತೈತಿ. ನೀವೆಲ್ಲ ಗಟ್ಟಿಯಾಗಿ 1 ಲಕ್ಷ ಮಂದಿ ನಾಳೆ ಸೇರ್ತನಂದ್ರ ಹೈವೇ ಬಂದ್ ಮಾಡೋದೇನು ಅಸಾಧ್ಯ ಅಲ್ಲ. ಆದ್ರ ಏನಾರೇ ಮಾಡಕ್ ಹೋದಿವಿ, ಹೆಚ್ಚು ಕಡಿಮೆ ಆಯ್ತಂದ್ರ ಹೋರಾಟ ದಿಕ್ ತಪ್ತದ. ಹೋರಾಟ ದಿಕ್ ತಪ್ಪಬಾರ್ದು. ಯಾಕಂದ್ರ ಮನಿ ಮಠ ಬಿಟ್ಟು 15 ದಿನ ಇವರೆಲ್ಲ ನಮ್ಮ ರೈತ ಮುಖಂಡರು ಇದನ್ನೆಲ್ಲ ಕಟ್ಟ್ಯಾರ. ನೀವು ಬರೇ ಗುರ್ಲಾಪುರ ಕ್ರಾಸ್ ಹೋರಾಟಕ್ಕೆ ಬಂದಿರಿ. ಇದರಿಂದ ಗುರ್ಲಾಪುರ ಹೈವೇ ಒಳಗ ಮೀಟಿಂಗ್ ಮಾಡಿ ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆಗೆ ಹೋಗಿ ರೈತರ ಕಾಲು ಬಿದ್ದು ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ಐತಿ ಅಂತೇಳಿ 20 ದಿನದ ಪರಿಶ್ರಮಕ್ಕೆ ಗುರ್ಲಾಪುರ ಕ್ರಾಸದ ಕ್ರಾಂತಿ ತಯಾರಾಗಿ ನಿಂತೈತಿ. ಅದಕ್ಕ ಗಡಬಡ್ ಮಾಡಬೇಡ್ರಿ, ನಾನು ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ. 10 ಗಂಟೆ ಅಂದಿರಲ್ಲ ಮಲ್ಲಪ್ಪನ, 11 ಗಂಟೆಗೆ ಬರ್ರಿ. 1 ಲಕ್ಷ ಮಂದಿ ನೀವೇನಾದ್ರೂ ಇಲ್ಲಿ ಗಟ್ಟಿ ಧ್ವನಿಯಾಗಿ ಸಂಖ್ಯೆಯೊಳಗೆ ಸೇರಿದ್ರಿ ಅಂತಂದ್ರ ಇಲ್ಲೊಂದು ಗಟ್ಟಿ ನಿರ್ಧಾರ ಇಲ್ಲೇ ಬಂದ ಮಾಡೋನು, ಹೈವೇ ಬಂದ್ ಮಾಡೋನು ಅಥವಾ ಇಲ್ಲೇ ಕುಂಡ್ರುನು, ಯಾವ್ದಾರ ಒಂದು ಗಟ್ಟಿ ನಿರ್ಧಾರ ಮಾಡೋನು. ಆದ್ರ ನಂದು ಒಂದು ವಿನಂತಿ, ಅಧ್ಯಕ್ಷರ ಏನ ನಿರ್ಧಾರ ತಗೊಂಡ್ರು ಉತ್ತರ ಕರ್ನಾಟಕದ ಪ್ರತಿಯೊಬ್ಬ ರೈತನ ಬದುಕನ್ನು ವಿಚಾರ ಮಾಡಿ ನೀವು ನಿರ್ಧಾರ ತಗೊಳ್ಳಿ. ಗಡಬಡ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ. ನೀವು ಹುಯಿ ಅಂತ ಹೇಳಿ ಕೈ ಮಾಡೋದು, ಹೋಗುಣ್ರಿ ಅಧ್ಯಕ್ಷ ಅನ್ನೋದು, ಅಲ್ಲಿ ಒಂದ್ 2-3 ಸಾವಿರ ಜನ ಹೋದ್ರಿ ಅಂತಂದ್ರೆ ನಿಮ್ಗೆ ಹೇಳ್ತೀನಿ, ಹೋರಾಟ ದಿಕ್ ಹೆಂಗಿರ್ತದ. ಬಡ ಬಡ ಗಾಡ್ಯಾಗ ಹಾಕೊಂಡು ಹೋಗ್ತಾರ, ಎಲ್ಲೇ ಹೋಗಿ ಬಿಡ್ತಾರ, ಹೋರಾಟ ದಿಕ್ ತಪ್ತೈತಿ. ಹೋರಾಟ ದಿಕ್ ತಪ್ತು ಅಂತಂದ್ರ ನಮಗ್ ನ್ಯಾಯ ಸಿಗಂಗಿಲ್ಲ. 200ಕ್ ನಾವು ಬಂದ್ ನಿಂತಿದ್ವಿ, ಸಾಮಾನ್ಯ ಅಲ್ಲಿದ. 50 ರೂಪಾಯಿ ಕೊಡಾಕ್ ಆಗುವುದಿಲ್ಲ ಇಂಥ ಶಬ್ದ ಬಳಕೆ ಮಾಡಿರ್ತಕ್ಕಂತ ಮಂಡತನ ಮಾಡಿದ ಫ್ಯಾಕ್ಟರಿ ಅವರಿಂದ ಇವರೆಲ್ಲರ ಗಟ್ಟಿತನಕ್ಕ ನಿಮ್ಮ ಸಹಕಾರಕ್ಕೆ 200 ಮ್ಯಾಗ ಬಂದಾರ ಅಂತಂದ್ರೆ ಇದು ಏನು ಸಾಮಾನ್ಯ ಅಲ್ಲ. 10 ವರ್ಷದಾಗ ಮೊದಲನೇ ಸಾರಿ ರೇಟ್ ಏರೈತಿ. ಇವತ್ ನನಗ ಆ ವಿಷಯ ನೆನಪು ಮಾಡ್ಕೋಬಾರ್ದು. ನಾನು ವಿಠಲ್ ಅರಭಾವಿ ಅಂತ ಘಟನೆ ಇವತ್ತು ಆಗುವಂತ ಸಂದರ್ಭ ಇತ್ತು. ಗುರುವಿನ ಶಕ್ತಿ, ನಿಮ್ಮೆಲ್ಲ ಅನ್ನದಾತರ ಆಶೀರ್ವಾದ, ಆ ಪುಣ್ಯಾತ್ಮ ನಮ್ಮ ರೈತಿಗೆ ಏನಾಗಿಲ್ಲ, ಆನಂದ ಅದಾನ, ಆರಾಮದಾನ ದವಾಖಾನ್ಯಾಗ, ನಾರ್ಗೊಂಡ ದವಾಖಾನೆ ಒಳಗ. ಅಂತವೆಲ್ಲ ಮಾಡಾಕ್ ಬರಂಗಿಲ್ಲ. ಗಸಕ್ನ ನಿರ್ಧಾರ ತಗೋಬ್ಯಾಡ್ರಿ. 5 ದಿನದ ಪರಿಶ್ರಮ ಐತಿ. ಅದಕ್ಕ ನಾಳೆ 11 ಗಂಟೆಗೆ ನೀವು 1 ಲಕ್ಷ ಜನ ಬಂದ್ರಿ ಅಂತಂದ್ರ ನಾವೆಲ್ಲರೂ ಕೂಡಿ ಮಾತಾಡ್ಕೊಂಡು ಒಂದು ಗಟ್ಟಿ ನಿರ್ಧಾರ ಮಾಡ್ಕೊಂಡು ಅದು NH 4 ಬಂದ್ ಮಾಡೋದಾಗ್ಲಿ ಅಧ್ಯಕ್ಷರ ನಿರ್ಧಾರ, ಮಲ್ಲಪ್ಪನ ಹೇಳ್ದಂಗ ಏನ್ ಕರೆಕ್ಟ್ ಐತಲ್ಲ, ಅಲ್ಲೇ ಹೋಗುನು. ಆದ್ರ ನೀವ್ ಎಷ್ಟು ಸಂಖ್ಯೆ ಒಳಗೆ ಬರ್ತೀರಿ ಅಷ್ಟು ನಮಗ ಗಟ್ಟಿತನದಿಂದ ನ್ಯಾಯ ಸಿಗಾಕ್ ಸಾಧ್ಯತೆ. ನೀವ ಮನೆಗೆ ಹೋಗ್ರಿ, ನಾಳೆ ನೂರ್ ನೂರ್ ಮಂದಿನ ಕರ್ಕೊಂಡು ಬರ್ರಿ.
ಕರ್ಕೊಂಡು ಬರ್ರಿ, ನೂರ್ ನೂರ್ ಮಂದಿನ ಕರ್ಕೊಂಡು ಬರ್ರಿ. ನಮ್ಮ ಶಕ್ತಿ ನಿನ್ ಹೆಂಗ 1.5 ಲಕ್ಷ ಮಂದಿ ಸಿದ್ಧಾರೂಢ ಜಾತ್ರೆ ನಡೆದಂಗ ಹಂಗ ಮಂದಿ ಹೋಗ್ತಿತ್ತು, ಹಂಗ ಬರ್ತಿತ್ತಲ್ಲ. ನೀವು ಅಷ್ಟು ಸಾಥ್ ಕೊಟ್ರಂದ್ರ ದೆಹಲಿ ಮಾದರಿ ಒಳಗೆ NH 4ದಾಗ ಅಧ್ಯಕ್ಷರು ಹೋರಾಟ ಮಾಡಿ ನಿಮ್ಗೆ ನ್ಯಾಯ ಕೊಡ್ಸೋದು ನಮ್ಮ ಜವಾಬ್ದಾರಿ. ಆದ್ರೆ ನೀವು ಗಟ್ಟಿ ಬರ್ಬೇಕು. ನೀವೆಲ್ಲರೇ ಹುಯ್ ಹುಯ್ ಅಂತಂದ ಜೈಕಾರ ಹಾಕಿ ಮನೆಗೆ ಹೋದ್ರ ನ್ಯಾಯ ಸಿಗಂಗಿಲ್ರಿಪ್ಪ. ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ತಿಳ್ಕೋರೆ. ನಾನ್ ನೇರವಾಗಿ ಹೇಳ್ತೀನಿ, ಕುಂಡ್ರಾಕ್ ನಾವೆಲ್ಲ ಗಟ್ಟಿದೀವಿ ಮುಖಂಡ್ರ, ನೀವು ಎಲ್ಲಾರನು ಕರ್ಕೊಂಡು ಬರ್ರಿ. NH 4 ಬಂದ್ ಮಾಡಿದ್ರ ಅಷ್ಟೇನು ಸಾಮಾನ್ಯ ಅಲ್ಲ. ಹೆಂಗ ದೆಹಲಿ ಒಳಗ್ ಪಂಜಾಬಿ ನಮ್ಮ ಸಂಘಟನೆ ರಾಕೇಶ್ ಟಿಕಾಯತ್ ಅಂತೇಳಿ, ಯುದ್ಧವೀರ್ ಸಿಂಗ್ ಅಂತೇಳಿ ಅವರೆಲ್ಲಾ ಕೂಡಿ 1 ವರ್ಷ 2 ವರ್ಷ ಬಂದ್ ಮಾಡಿಲ್ಲ. ನಾವ್ ಒಂದ ದಿನ ಬಂದ್ ಮಾಡಿರೋ ಒಂದು ನ್ಯಾಯದ ಪರ ಬರ್ಲಿಕ್ಕೆ ಸಾಧ್ಯ ಐತಿ. ನಿಮ್ಮ ಸಂಖ್ಯೆ ಮ್ಯಾಗ ನಿರ್ಧಾರ ಐತಿ. ಮಲ್ಲಪ್ಪನ ಕರೆಕ್ಟ್ ಐತ್ರಿ? ನಾಳೆ 11 ಗಂಟೆಗೆ ಬರ್ರಿ, ಇಲ್ಲೇ ವೇದಿಕೆ ಮ್ಯಾಗ ಕುಂತ ಒಂದು ನಿರ್ಧಾರ ಮಾಡೋನು. ನ್ಯಾಯ ಸಿಗಬೇಕಂದ್ರ ಹೋರಾಟ ಹಿಂದೆ ತೆಗಿಯುವಂಗಿಲ್ಲ, ಹಿಂದೆ ತೆಗಿಯುವಂಗಿಲ್ಲ. ಚುನಾಪನ ಮ್ಯಾಗ, ನನ್ನ ಮ್ಯಾಗ, ಮಲ್ಲಪ್ಪನ ಅಂಗಡಿ ಮ್ಯಾಗ ಬೇಕಾದ ಆಪಾದನೆ ಮಾಡ್ಲಿ, ನಾವ್ ಅಂಜಂಗಿಲ್ಲ. ಇದ ತೆರೆದ ಪುಸ್ತಕ ಐತಿ, ನಿಮ್ಮ ಜೊತೆನೇ ಇರ್ತೀವಿ. ಈಗ ಹೆಂಗ ಸಭಾದಾಗ ಕೂತೀವಲ್ಲ ಮಾರಾಯಣ, ಒಂದ್ ಹೇಳ್ತೀನಿ ನಿಮಗ, ನಾವ್ ಹೆಂಗ ಬದುಕೈತಂದ್ರ ಮುಂಜಾನೆ 9ಕ್ಕೆ ಇಲ್ಲಿ ಬಂದು ಕೂತೀವಿ ಅಂದ್ರ ಇವತ್ತೆಷ್ಟೋ ಅಧಿಕಾರಿಗಳ ಐಬ್ಯಾಗ ಕರೆದಾರ. ನಿಜವಾಗ್ಲೂ ಹೇಳ್ತೀನಿ ನಾ, ಆ ಗೇಟ್ ದಾಟಿ ಒಳಗ್ ಬರಂಗಿಲ್ಲ ಸರ್ ಅಂತ ಹೇಳಿ. ಒಂದಕ್ ಸಹಿತ ಹೋಗಿಲ್ಲ ಪುಣ್ಯಾತ್ಮರು, ವಿಚಾರ ಮಾಡ್ಕೋರಿ. ಹೋಗಿಲ್ಲ. 9ಕ್ಕೆ ಬಂದ ಕುಂತ ಒಂದಕ್ಕೆ ಹೋಗಿಲ್ಲ. ಈಗ ಪಾಪ ಅಲ್ಲಿ ಹೋಗಿ ಅಂಗಡಿ ಒಳಗೆ ಒಂದು ನಿಮ್ಮ ಮುಂದೆ ಕೂತು ಕಾಫಿ ಕುಡಿದು ಬಂದಿದೀವಿ. ನಿಮ್ಮ ಸಲುವಾಗಿ ನಾವು ಜೀವ ಕೊಡಕ್ ಸಜ್ಜದೀವಿ, ಗಟ್ಟಿಯಾಗಿವಿ. ಒಂದ್ ಅಭಿಮಾನ ಹೇಳ್ತೀನಿ, ನನಗಲ್ಲ, ಚುನಪ್ಪ ಪೂಜಾರಿ ನಂದು ಖಾಲಿ ಗಾಡಿ ಹೊಂಟ್ರ ರೈತರ ಕೈ ಮುಗಿಯತ್ತಾರ. ಇದಕ್ಕಿಂತ ಬೇಕ ನಮಗೇನಾರೆ? ಗುರುವಿಗೆ ರಾಜ್ಯಾಧ್ಯಕ್ಷ ಮುಗಿಯತ್ತಿಲ್ಲ, ಆ ಪುಣ್ಯಾತ್ಮರು ಇಬ್ಬರು ಪ್ರಾಮಾಣಿಕರದಾರ, ಖಾಲಿ ಕೆಬ್ಬನ ಗಾಡಿ ಕೈ ಮುಗಿಯತ್ತಾರ. ನಿಮ್ಮ ಸಲುವಾಗಿ ನಾವ್ ಇರ್ತೀವಿ, ಗಡಬಡ ಮಾಡಂಗಿಲ್ಲ, ಹೋರಾಟ ದಿಕ್ಕು ತಪ್ಪಿಸುವಂಗಿಲ್ಲ. ನಂಜುಂಡ ಸ್ವಾಮಿಯವರ ಇತಿಹಾಸ 1980ರದ ಶಿವಮೊಗ್ಗ ನವಲಗುಂದ ನರಗುಂದ ಭಾಗದ ಗುರ್ಲಾಪುರದಾಗ ತಯಾರಾಗೈತಿ. ಹಾಳು ಮಾಡ್ಕೊಳ್ಳೋದು ಬೇಡ, ಗಟ್ಟಿರ್ರಿ, ಹುಯ್ ಅಂತ ಕೂಗು ಬಡಿಬ್ಯಾಡ್ರಿ. ನಿಮ್ಮ ಸಲುವಾಗಿ ನಾವು ಅದೀವಿ, ನಮ್ಮ ಸಲುವಾಗಿ ನೀವಿರ್ರಿ. 11 ಗಂಟೆ 1 ಲಕ್ಷ 1.5 ಲಕ್ಷ ಮಂದಿ ನೀವು ಸೇರ್ಸಿದ್ರಿ ಅಂತಂದ್ರ ಇಲ್ಲೊಂದು ಗಟ್ಟಿ ನಿರ್ಧಾರ ಮಾಡೋನು, ಅದರ ಮ್ಯಾಗ ಹೋರಾಟ ಮುಂದುವರ್ಸುನು. ಹೋರಾಟ ನಿರಂತರ ಇರ್ತದ. ನಮ್ಮ ರೈತ ಸಂಘದವ್ರ ಗಾಡಿಗಳೆಲ್ಲ ಬಿಡ್ತಾರೆ. ನಾ ಹೇಳ್ತೀನಿ, ನಾ ಅಲ್ಲೇ ಆರೋಗ್ಯರಿಗೆ ಹೋಗ್ತೀನಿ, ಇಲ್ಲೇ ಬರ್ತಾರೆ. ನಾಳೆ ಎಲ್ಲೆಲ್ಲಿ ಹೋರಾಟ ಮಾಡಾಕತ್ತೀರಲ್ಲ ಬೆಳಗಾಂ ಜಿಲ್ಲೆ ಎಲ್ಲಾ ಭಾಗದೊಳಗ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಆ ಎಲ್ಲಾ ಹೋರಾಟ ಹಿಂದ್ ತಕ್ಕೊಂಡು ನಾಳೆ ಗುರ್ಲಾಪುರದಾಗ ಕೊಡು ನಾವೆಲ್ಲ 11 ಗಂಟೆಗೆ ಇಲ್ಲ ಬರ್ತಾರೆ.
ಈಗ ಕೇಳ್ರಿ, ಈಗ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಹೋರಾಟ ಮಾಡತ್ತೀರಿ? ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನು ತಡಿಬೇಕಂದ್ರ 1.5 ಲಕ್ಷ ಜನ ಬೇಕೇ ಬೇಕ. ಅಲ್ಲಿ ಹೋದಪ್ಪ ಅಂದ್ರ ಕಬ್ಬಿನ ಬಿಲ್ ಘೋಷಣೆ ಮಾಡ್ಕೊಂಡ್ ಮನಿಗ್ ಬರ್ಬೇಕಾಕತಿ. ನೆನಪಿಟ್ಕೋರಿ, ಅಲ್ಲಿ ಜಿಲ್ಲಾ ಉಸ್ತುವಾರಿ ಅವ್ರು ಬರ್ತಾರೋ, ಎಲ್ಲ ಕಾರ್ಖಾನೆ ಮಾಲೀಕರು ಕರ, ಇಡೀ ಸರ್ಕಾರ ಬರ್ತೈತಿ. ಯಾಕಂದ್ರ ಪ್ರಸಂಗ ಬಂದ್ರ ಮುಖ್ಯಮಂತ್ರಿ ಬರ್ಲಿ, ಹೌದಿಲ್ಲ? ಮತ್ತ ಈಗ ಇಲ್ಲಿ ಹೆಂಗ್ ಗುರ್ಲಾಪುರದಾಗ ಹಗಲಿ ಬರ್ದು ಎದ್ದು ಹೋಗುದಲ್ಲ, ಅಲ್ಲಿ ವಾದಪ್ಪ ಅಂದ್ರ ಅದ್ ಏನೇನ್ ನಡೆಯುತ್ತೆ, ಕಬ್ಬಿಣ ಬಿಲ್ ಘೋಷಣೆ ಆಗೋಮಟ ಅಲ್ಲೇ ಜಾತ್ರೆ. ಗಟ್ಟಿದ್ರಲ್ಲ ಮತ್ತ ಅದಕ್ಕ ಗಟ್ಟಿದ್ರಿ. ಬರುತ್ನಾಗ ನೂರ್ ನೂರ್ ಮಂದಿನ, ನಾಳೆ ಲಕ್ಷ ಮಂದಿನ ಕರ್ಕೊಂಬರ್ರಿ. ಜಿಲ್ಲೆಯಲ್ಲಿ ದಯವಿಟ್ಟ ಎಲ್ಲೆಲ್ಲಿ ಹೋರಾಟ ಮಾಡತ್ತೀರಿ, ನಮ್ಮ ಎಲ್ಲ ರೈತ ಸಂಘದ ಪದಾಧಿಕಾರಿಗಳು ತಾವೆಲ್ಲ ಪಕ್ಷಾತೀತವಾಗಿ ಹೋರಾಟ ಮಾಡತ್ತೀರಿ. ದಯವಿಟ್ಟ ಇದು ನಮಗ ವೈಯಕ್ತಿಕ ಒನ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಸಾರ್ವಜನಿಕ ತೊಂದರೆ ಕೊಡತ್ತು. ಸರ್ಕಾರಕ್ಕ ಮೇನ್ ಹೆಡ್ ಆಫೀಸ್ ಯಾವ್ದ? ರಾಷ್ಟ್ರೀಯ ಹೆದ್ದಾರಿ. ಅದು ನರೇಂದ್ರ ಮೋದಿ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡು ಕೂಡ ತ್ರಾಸ ಕೊಡ್ತಕ್ಕಂಥ ಹೆದ್ದಾರಿ. 1.5 ಲಕ್ಷ ಜನ ಸೇರಿದಾಗ ಹೋಗೋರ, ಮತ್ ನಾವ ನೀವು ಸೇರ್ಲಿಲ್ಲ ಮತ್ ಮರುದಿವ್ಸ ಹೋಗೋರ. ಅದಕ್ಕೇನ್ ಸಂಬಂಧ ಐತ್ರಿ ಗುರುಗಳ? ಕೆಡ್ಸೋರಲ್ಲ, ಲಾಭ ತಗೊಂಡ ತೀರ್ಬೇಕಪ್ಪ ಅಂದ್ರ, ಕೇಳ್ರಿ, ಲಾಭ ತಗೊಂಡ ನಾವು ತೀರ್ಬೇಕಪ್ಪ ಅಂದ್ರ ನೀವು 1.5 ಲಕ್ಷ ಜನ ಕೂಡಿದಾಗ ನಾವು ಹೈವೇಕ್ ಹೋಗವ್ರ. ನಾಳೆ ಕೂಡಿ 1.5 ಲಕ್ಷ ಸಣ್ಣಗುಡ್ದ ಒಂದ ಗಂಟೆ ಒಳಗೆ ಹೋಗ್ತೀವಿ ನಾವು ಹೈವೇಕ್, ಗೊತ್ತಿಲ್ಲ? ನಮ್ಮನ್ನ ಯಾರು ತಲುಪೋ ಶಕ್ತಿ ಇಲ್ಲ. ಕೇಳ್ರಿ, ಮನುಷ್ಯಗೆ ಒಂದೊಂದು ಮನುಷ್ಯಗೆ ಬಂದಂಗ ಮಾತಾಡೋದಲ್ಲ.